ಬಿ ಎ ಆರನೇ ಸೆಮಿಸ್ಟರ್ನ ಇತಿಹಾಸ ಪತ್ರಿಕೆ ಎರಡು ಆದಂಥ ಆಧುನಿಕ ಯುರೋಪಿನ ಇತಿಹಾಸ ಈ ಒಂದು ವಿಷಯದ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಪ್ರಶ್ನೆ ಪತ್ರಿಕೆಯನ್ನು ಎರಡು ಅಂಕದ ಪ್ರಶ್ನೋತ್ತರಗಳೊಂದಿಗೆ ಐದು ಮತ್ತು ಹತ್ತು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಮೊದಲು ವಿಭಾಗ ಅದಲ್ಲಿ ಕೆಳಗಿನವುಗಳಲ್ಲಿ ಬೇಕಾದ ಐದು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೆ ನಾಲ್ಕರಿಂದ ಐದು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಇದೆ. ಇಲ್ಲಿ ಆರು ಪ್ರಶ್ನೆಗಳನ್ನು ಕೊಡಲಾಗಿರುತ್ತದೆ. ಅವುಗಳಲ್ಲಿ ಬೇಕಾದ ಐದು ಪ್ರಶ್ನೆಗಳಿಗೆ ಮಾತ್ರ ಉತ್ತರಿಸಬೇಕು. ಪ್ರತಿಯೊಂದು ಪ್ರಶ್ನೆಗೆ ಎರಡು ಅಂಕಗಳಂತೆ ಐದು ಪ್ರಶ್ನೆಗಳಿಗೆ ಹತ್ತು ಅಂಕಗಳು ಆಗಿವೆ. ಇದರಲ್ಲಿ ಮೊದಲ ಪ್ರಶ್ನೆ ಒಂದು, ಕಾನ್ಸ್ಟಂಟಿನೋಪಲ್ ಅಂತ ಇದೆ. ಕಾನ್ಸ್ಟಂಟಿನೋಪಲ್ ಎಂಬುದು ಒಂದು ಐತಿಹಾಸಿಕ ನಗರವಾಗಿದ್ದು, ಒಟ್ಟೋಮನ್ ಸಾಮ್ರಾಜ್ಯದ ಸುಲ್ತಾನನಾದ ಎರಡನೇ ಮಹಮ್ಮದನು ಹದಿನಾಲ್ಕುನೂರ ಐವತ್ತ್ಮೂರರಲ್ಲಿ ಪೂರ್ವ ರೋಮನ್ ಸಾಮ್ರಾಜ್ಯದ ರಾಜಧಾನಿಯಾದಂಥ ಈ ಒಂದು ಕಾನ್ಸ್ಟಾಂಟಿನೋಪಲ್ ಮೇಲೆ ದಾಳಿ ಮಾಡಿ ವಶಪಡಿಸಿಕೊಂಡನು. ಟರ್ಕಿಶ್ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಈ ಒಂದು ಕಾನ್ಸ್ಟಾಂಟಿನೋಪಲ್ ಟರ್ಕಿಯ ರಾಜಧಾನಿಯಾಯಿತು ಎಂದು ತಿಳಿದು ಬರುತ್ತದೆ. ಇದನ್ನು ಅಧಿಕೃತವಾಗಿ ಮಾರ್ಚ್ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ಮೂವತ್ತರಂದು ಇಸ್ತಾನ್ಬುಲ್ ಎಂದು ಮರುನಾಮಕರಣ ಮಾಡಲಾಯಿತು. ಈಗ ಇಸ್ತಾನ್ಬುಲ್ ಎಂದು ಕರೆಯಲ್ಪಡುವಂಥ ಈ ಒಂದು ಕಾನ್ಸ್ಟಾಂಟಿನೋಪಲ್ ಹದಿನೆಂಟುನೂರ ಎಂಬತ್ತರಿಂದ ಹತ್ತೊಂಬತ್ತು ನೂರ ನಲವತ್ತೈದರವರೆಗೆ ಗಮನಾರ್ಹವಾದಂಥ ಬದಲಾವಣೆಗಳು ಮತ್ತು ಬೆಳವಣಿಗೆಗಳನ್ನು ಕಂಡಿತು. ಇಂದು ಈ ಒಂದು ನಗರವು ಯುರೋಪಿನ ಅತಿ ದೊಡ್ಡ ನಗರವಾಗಿ ಮಾರ್ಪಟ್ಟಿದೆ ಎಂದು ನಾವು ಹೇಳಬಹುದು. ಪ್ರಶ್ನೆ ಎರಡು, ಯಂಗ್ ಟರ್ಕ್ ಚಳುವಳಿ ಅಂತ ಇದೆ. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ನಡೆದಂಥ ಯಂಗ್ ಟರ್ಕರ ಕ್ರಾಂತಿ ಅಥವಾ ಚಳುವಳಿ ಎಂದು ಕರೆಯಲ್ಪಡುವಂಥ ಇದು ಯುರೋಪಿನ ಮತ್ತು ಟರ್ಕಿಯ ಇತಿಹಾಸದಲ್ಲಿ ಮಹತ್ವವಾದಂಥ ಒಂದು ಘಟನೆಯಾಗಿದೆ. ಟರ್ಕಿ ದೇಶದಲ್ಲಿ ಅಶಾಂತಿ, ಆರ್ಥಿಕ ಬಿಕ್ಕಟ್ಟು, ರಾಜಕೀಯ ಅಸ್ಥಿರತೆ ಕಾಣಿಸಿಕೊಂಡಾಗ ಇಂತಹ ಪರಿಸ್ಥಿತಿಯನ್ನು ನಿಭಾಯಿಸುವಲ್ಲಿ ಸುಲ್ತಾನ್ ಎರಡನೇ ಅಬ್ದುಲ್ ಹಮೀದ್ ವಿಫಲನಾಗಿದ್ದನು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಹುಟ್ಟಿಕೊಂಡಂಥ ಯಂಗ್ ಟರ್ಕ್ಸ್ ಎಂಬ ಸಂಘಟನೆ ಸುಲ್ತಾನ್ ಎರಡನೇ ಅಬ್ದುಲ್ ಹಮೀದನ ವಿರುದ್ಧ ಹೋರಾಟ ನಡೆಸಿತು. ಅಟೋಮನ್ ಸಾಮ್ರಾಜ್ಯದಲ್ಲಿ ಪಾಶ್ಚಾತ್ಯ ಶಿಕ್ಷಣವನ್ನು ಪಡೆದಂಥ ತುರ್ಕರು ಹದಿನೆಂಟುನೂರ ತೊಂಬತ್ತೊಂದರಲ್ಲಿ ಜಿನೇವಾದಲ್ಲಿ ಯಂಗ್ ಟರ್ಕ್ಸ್ ಅಂದರೆ ತರುಣ ತುರ್ಕರು ಎಂಬ ಸಂಘವನ್ನು ಸ್ಥಾಪಿಸಿದರು. ಅದೊಂದು ಸುಧಾರಣಾವಾದಿಗಳ ಸಂಘಟನೆಯಾಗಿತ್ತು ಎಂದು ತಿಳಿದು ಬರುತ್ತದೆ. ಇನ್ನು ಪ್ರಶ್ನೆ ಮೂರು, ಕಾರ್ಲ್ ಮಾರ್ಕ್ಸ್ ಅಂತ ಇದೆ.
ಈ ಒಂದು ಸಮಾಜವಾದದ ಪಿತಾಮಹನಾದಂಥ ಕಾರ್ಲ್ ಮಾರ್ಕ್ಸನು ಜರ್ಮನಿಯ ಟ್ರಯರ್ ಪ್ರಾಂತ್ಯದಲ್ಲಿ ಯಹೂದಿ ಕುಟುಂಬದಲ್ಲಿ ಹದಿನೆಂಟುನೂರ ಹದಿನೆಂಟು ಮೇ ಹದಿನೈದರಂದು ಜನಿಸಿದನು. ಮಾರ್ಕ್ಸ್ ಬಹುದೊಡ್ಡ ಮೇಧಾವಿ, ಅರ್ಥಶಾಸ್ತ್ರಜ್ಞ ಮತ್ತು ರಾಜಕೀಯ ಚಿಂತಕರಾಗಿದ್ದರು. ಇವನು ಬಾನ್ ಮತ್ತು ಬರ್ಲಿನ್ ವಿಶ್ವವಿದ್ಯಾಲಯಗಳಲ್ಲಿ ಇತಿಹಾಸ, ಭೂಗೋಳ, ಕಾನೂನು, ಸಾಹಿತ್ಯ, ತತ್ವಜ್ಞಾನಗಳಂಥ ಅನೇಕ ವಿಷಯಗಳ ಬಗ್ಗೆ ಅಧ್ಯಯನ ಮಾಡಿ ಜೇನಾ ವಿಶ್ವವಿದ್ಯಾಲಯದಿಂದ ಹದಿನೆಂಟುನೂರ ನಲವತ್ತೊಂದರಲ್ಲಿ ಡಾಕ್ಟರೇಟ್ ಪದವಿಯನ್ನು ಪಡೆದನು ಎಂದು ತಿಳಿದು ಬರುತ್ತದೆ. ಹದಿನೆಂಟುನೂರ ನಲವತ್ನಾಲ್ಕರಲ್ಲಿ ಜೀವಮಾನ ಗೆಳೆಯ ಎಂದು ಕರೆಯಲ್ಪಡುವಂಥ ಫೆಡ್ರಿಕ್ ಎಂಜಲ್ಸನ ಜೊತೆಗೂಡಿ ವೈಜ್ಞಾನಿಕ ಸಮಾಜವಾದವನ್ನು ರೂಪಿಸಿದನು. ಇವರಿಬ್ಬರೂ ಸೇರಿ ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಮತ್ತು the Holi family ಎಂಬ ಕೃತಿಗಳನ್ನು ರಚಿಸಿದರು. ಅರ್ಥಶಾಸ್ತ್ರದ ವಿಮರ್ಶೆ ಅವರ ಮತ್ತೊಂದು ಕೃತಿಯಾಗಿದೆ. ಕಾರ್ಲ್ ಮಾರ್ಕ್ಸನ ಪತ್ನಿ ಜೆನ್ನಿ ಮತ್ತು ಐದು ಮಕ್ಕಳು ಅಸು ನೀಗಿದ ನಂತರ ಈ ಒಂದು ಕಾರ್ಲ್ ಮಾರ್ಕ್ಸನು ಹದಿನೆಂಟುನೂರ ಎಂಬತ್ತ್ಮೂರು ಮಾರ್ಚ್ ಹದಿನಾಲ್ಕರಂದು ಕಾಲವಾದನು ಎಂದು ತಿಳಿದು ಬರುತ್ತದೆ. ಇಲ್ಲಿ ಎರಡು ಅಂಕದ ಪ್ರಶ್ನೆಗಳಲ್ಲಿ ಕಾರ್ಲ್ ಮಾರ್ಕ್ಸನ ಕೃತಿಗಳು ಅಂತಲೂ ಕೇಳಬಹುದು. ಅದಕ್ಕಾಗಿ ಇಲ್ಲಿ ಕಾರ್ಲ್ ಮಾರ್ಕ್ಸ್ ಬರೆದಂಥ, ಅಂದರೆ ರಚಿಸಿದಂಥ ಕೃತಿಗಳನ್ನು ಸಹ ಇಲ್ಲಿ ಹೇಳಲಾಗಿದೆ. ನೀವು ಪರೀಕ್ಷೆಯಲ್ಲಿ ಕೇವಲ ಈ ಕೃತಿಗಳನ್ನು ಬಿಟ್ಟು ಕೇವಲ ಕಾರ್ಲ್ ಮಾರ್ಕ್ಸನ ಬಗ್ಗೆ ಮಾತ್ರ ಬರೆಯಬಹುದು. ಇನ್ನು ಪ್ರಶ್ನೆ ನಾಲ್ಕು, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಅಂತ ಇದೆ. ಈ ಒಂದು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯು ವಿಶ್ವಸಂಸ್ಥೆಯ ಕಾರ್ಯಾಂಗದಂತೆ ಕಾರ್ಯವನ್ನು ನಿರ್ವಹಿಸುತ್ತದೆ. ವಿಶ್ವಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡುವುದು ಇದರ ಪ್ರಮುಖ ಕರ್ತವ್ಯವಾಗಿದೆ. ಇದು ವಿಶ್ವಸಂಸ್ಥೆಯ ಶಕ್ತಿಶಾಲಿ ಅಂಗವಾಗಿದ್ದು ಹದಿನೈದು ಸದಸ್ಯ ರಾಷ್ಟ್ರಗಳನ್ನು ಹೊಂದಿದೆ. ಅದರಲ್ಲಿ ಅಮೆರಿಕ, ಇಂಗ್ಲೆಂಡ್, ಫ್ರಾನ್ಸ್, ರಷ್ಯಾ ಮತ್ತು ಚೀನಾ ಇವು ಐದು ಕಾಯಂ ಸದಸ್ಯ ರಾಷ್ಟ್ರಗಳಾಗಿವೆ. ಈ ಒಂದು ಭದ್ರತಾ ಸಮಿತಿಯು ತಿಂಗಳಿಗೊಮ್ಮೆ ಸಭೆ ಸೇರುತ್ತದೆಯಾದರೂ ವಿಶ್ವಶಾಂತಿ ಮತ್ತು ಭದ್ರತೆಗೆ ಭಂಗ ಉಂಟಾದಾಗ ತುರ್ತು ಸಭೆ ನಡೆಸುತ್ತದೆ. ಅಂದ ಮೇಲೆ ಈ ಒಂದು ವಿಶ್ವಸಂಸ್ಥೆ ಭದ್ರತಾ ಮಂಡಳಿಯ ಕಚೇರಿ ನ್ಯೂಯಾರ್ಕ್ನಲ್ಲಿದೆ ಎಂದು ತಿಳಿದು ಬರುತ್ತದೆ. ಪ್ರಶ್ನೆ ಐದು, ಕೆಮಾಲ್ ಪಾಷಾ ಅಂತ ಇದೆ. ಅಟಾಟುರ್ಕ್ ಎಂದೇ ಪ್ರಸಿದ್ಧನಾದಂಥ ಕೆಮಾಲ್ ಪಾಷಾನು ಟರ್ಕಿಶ್ ಗಣರಾಜ್ಯದ ಸ್ಥಾಪಕನಾಗಿ ಮತ್ತು ಟರ್ಕಿಶ್ ಗಣರಾಜ್ಯದ ಮೊದಲ ಅಧ್ಯಕ್ಷನಾಗಿ ಹೆಸರು ಮಾಡಿದ್ದನು. ಅವನು ಹದಿನೆಂಟುನೂರ ಎಂಬತ್ತೊಂದರಲ್ಲಿ ಟರ್ಕಿಯ ಸೆಲೋನಿಕಾ ಎಂಬ ನಗರದಲ್ಲಿ ಜನಿಸಿದನು ಎಂದು ತಿಳಿದು ಬರುತ್ತದೆ.
ಕ್ರಾಂತಿಕಾರಿ ರಾಜಕಾರಣಿ, ಗಣರಾಜ್ಯದ ವಾದಿ, ಪರೋಪಕಾರಿ, ಸರ್ವಾಧಿಕಾರಿ, ಪ್ರಗತಿಪರ ಸುಧಾರಕ, ಜಾತ್ಯತೀತವಾದಿ, ರಾಷ್ಟ್ರೀಯವಾದಿ ಆದಂಥ ಕೆಮಾಲ್ ಪಾಷನು ಇಪ್ಪತ್ತನೇ ಶತಮಾನದ ಶ್ರೇಷ್ಠ ನಾಯಕನಾಗಿದ್ದು ಅಧ್ಯಕ್ಷನಾಗಿ ಆಧುನಿಕ ರಾಷ್ಟ್ರ ನಿರ್ಮಾಣದಲ್ಲಿ ನಿರತನಾಗಿದ್ದನು. ವಿದೇಶಗಳೊಂದಿಗೆ ವೈರತ್ವ ಹೊಂದದೆ ಮಿತ್ರತ್ವ ಹೊಂದುವ ಮೂಲಕ ಈ ಒಂದು ಟರ್ಕಿ ರಕ್ಷಣಾ ಹಿತವನ್ನು ಕಾಪಾಡಿದನು. ದೇಶದ ಸರ್ವಾಂಗೀಣ ಪ್ರಗತಿಯನ್ನು ಸಾಧಿಸಿ ಅಟಾಟರ್ಕ್ ಎಂಬ ಹೆಸರನ್ನು ಕೆಮಾಲ್ ಪಾಷಾನು ಪಡೆದನು. ಟರ್ಕಿಯಾದ್ಯಂತ ಅನೇಕ ತರುಣ ಟರ್ಕ್ ಸಂಘಟನೆಗಳನ್ನು ಸ್ಥಾಪಿಸುವುದರಲ್ಲಿ ಈ ಒಂದು ಕೆಮಾಲ್ ಪಾಷಾನ ಪಾತ್ರ ಪ್ರಮುಖವಾದುದು ಆಗಿದೆ. ಎರಡು ಅಂಕದ ಕೊನೆಯ ಪ್ರಶ್ನೆ ಆರು, ನಾಜಿ ಸಿದ್ಧಾಂತ ಅಂತ ಇದೆ. ಈ ಒಂದು ನಾಜಿ ಸಿದ್ಧಾಂತದ ಸ್ಥಾಪಕನಾದಂಥ ಅಡಾಲ್ಫ್ ಹಿಟ್ಲರ್ ತನ್ನ ಮೇನ್ ಕ್ಯಾಂಪ್ ಅಂದರೆ ನನ್ನ ಹೋರಾಟ ಎಂಬ ಕೃತಿಯಲ್ಲಿ ಹೇಳಿದ ಅಂಶಗಳೇ ಈ ಒಂದು ನಾಜಿ ಸಿದ್ಧಾಂತದ ತಳಹದಿಯಾಗಿವೆ. ಏಕಪಕ್ಷ ಪದ್ಧತಿ, ಏಕನಾಯಕತ್ವ, ವ್ಯಕ್ತಿ ಪೂಜೆ, ಸರ್ವಸ್ವಾಮ್ಯ ರಾಜ್ಯ ಇವು ಈ ಒಂದು ನಾಜಿ ಸಿದ್ಧಾಂತದ ಮೂಲ ಮಂತ್ರಗಳಾಗಿದ್ದವು. ಇಲ್ಲಿ ವ್ಯಕ್ತಿ ಸ್ವಾತಂತ್ರ್ಯಕ್ಕಿಂತ ರಾಷ್ಟ್ರದ ಹಿತ ಮುಖ್ಯವಾಗಿತ್ತು ಎಂದು ತಿಳಿದು ಬರುತ್ತದೆ. ಈ ತೆರನಾಗಿ ಎರಡು ಅಂಕದ ಪ್ರಶ್ನೆಗಳು ಇದ್ದರೆ, ಇನ್ನು ವಿಭಾಗ ಬ, ಕೆಳಗಿನವುಗಳಲ್ಲಿ ಬೇಕಾದ ನಾಲ್ಕಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಇದೆ. ಇಲ್ಲಿ ಐದು ಪ್ರಶ್ನೆಗಳನ್ನು ಕೊಡಲಾಗಿರುತ್ತದೆ. ಅವುಗಳಲ್ಲಿ ಬೇಕಾದ ನಾಲ್ಕು ಪ್ರಶ್ನೆಗಳಿಗೆ ಮಾತ್ರ ಉತ್ತರಿಸಬೇಕು. ಪ್ರತಿಯೊಂದು ಪ್ರಶ್ನೆಗೆ ಐದು ಅಂಕಗಳಂತೆ ನಾಲ್ಕು ಪ್ರಶ್ನೆಗಳಿಗೆ ಇಪ್ಪತ್ತು ಅಂಕಗಳು ಆಗಿವೆ. ಇದರಲ್ಲಿ ಮೊದಲ ಪ್ರಶ್ನೆ ಏಳು, ಪೌರತ್ಯ ಸಮಸ್ಯೆ ಎಂದರೇನು, ಸಂಕ್ಷಿಪ್ತವಾಗಿ ವಿವರಿಸಿರಿ ಅಂತ ಇದ್ದರೆ, ಪ್ರಶ್ನೆ ಎಂಟು, ರಾಷ್ಟ್ರಗಳ ಸಂಘದ ಅಂಗಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ ಅಂತ ಇದೆ. ಒಂಬತ್ತು, ಮುಸೋಲಿನಿಯ ಸಾಧನೆಗಳನ್ನು ವಿವರಿಸಿರಿ ಅಂತ ಇದೆ. ಹತ್ತು, ವರ್ಸೇಲ್ಸ್ ಒಪ್ಪಂದವನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ ಅಂತ ಇದ್ದರೆ, ಐದು ಅಂಕದ ಕೊನೆಯ ಪ್ರಶ್ನೆ ಹನ್ನೊಂದು, ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರ ಮಹಾ ಆರ್ಥಿಕ ಕುಸಿತದ ಕುರಿತು ಬರೆಯಿರಿ ಅಂತ ಈ ತೆರನಾಗಿ ಐದು ಅಂಕದ ಪ್ರಶ್ನೆಗಳು ಇದ್ದರೆ, ಇನ್ನು ವಿಭಾಗ ಖ, ಕೆಳಗಿನವುಗಳಲ್ಲಿ ಬೇಕಾದ ಎರಡಕ್ಕೆ ಐವತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ ಅಂತ ಇದೆ. ಇಲ್ಲಿ ಮೂರು ಪ್ರಶ್ನೆಗಳನ್ನು ಕೊಡಲಾಗಿರುತ್ತದೆ. ಅವುಗಳಲ್ಲಿ ಎರಡು ಪ್ರಶ್ನೆಗಳಿಗೆ ಮಾತ್ರ ಉತ್ತರಿಸಬೇಕು. ಪ್ರತಿಯೊಂದು ಪ್ರಶ್ನೆಗೆ ಹತ್ತು ಅಂಕಗಳಂತೆ ಎರಡು ಪ್ರಶ್ನೆಗಳಿಗೆ ಇಪ್ಪತ್ತು ಅಂಕಗಳು ಆಗಿವೆ. ಇದರಲ್ಲಿ ಮೊದಲ ಪ್ರಶ್ನೆ ಹನ್ನೆರಡು, ಲೆನಿನ್ನನ ಸುಧಾರಣೆಗಳನ್ನು ವಿವರಿಸಿರಿ ಅಂತ ಇದ್ದರೆ, ಪ್ರಶ್ನೆ ಹದಿಮೂರು, ದ್ವಿತೀಯ ಜಾಗತಿಕ ಯುದ್ಧದ ಕಾರಣ ಮತ್ತು ಪರಿಣಾಮಗಳನ್ನು ವಿವರಿಸಿರಿ ಅಂತ ಇದೆ. ಇನ್ನು ಕೊನೆಯ ಪ್ರಶ್ನೆ ಹದಿನಾಲ್ಕು, ವಿಶ್ವಸಂಸ್ಥೆಯ ಸಾಧನೆಗಳನ್ನು ವಿವರಿಸಿರಿ ಅಂತ ಈ ಥರನಾಗಿ ಹತ್ತು ಅಂಕದ ಪ್ರಶ್ನೆಗಳು ಇದ್ದರೆ, ಇನ್ನು ವಿಭಾಗ ಡ, ನಿಮಗೆ ಒದಗಿಸಿದ ಬಾಹ್ಯ ರೇಖಾ ನಕಾಶೆಯಲ್ಲಿ ಪ್ರಥಮ ಜಾಗತಿಕ ಯುದ್ಧದ ಸ್ಥಳಗಳನ್ನು ಗುರುತಿಸಿ ಟಿಪ್ಪಣಿ ಬರೆಯಿರಿ ಅಂತ ಇದೆ. ನಿಮಗೆ ಒದಗಿಸಿದಂಥ ಯುರೋಪಿನ ಬಾಹ್ಯ ರೇಖಾ ನಕಾಶೆಯಲ್ಲಿ ಈ ಒಂದು ಪ್ರಥಮ ಜಾಗತಿಕ ಯುದ್ಧದ ಸ್ಥಳಗಳನ್ನು ಗುರುತಿಸಿದ್ದಕ್ಕಾಗಿ ನಾಲ್ಕು ಅಂಕಗಳು ಇದ್ದರೆ, ಆ ಒಂದು ಸ್ಥಳಗಳ ಬಗ್ಗೆ ಟಿಪ್ಪಣಿ ಬರೆದಿದ್ದಕ್ಕಾಗಿ ಆರು ಅಂಕಗಳು, ಒಟ್ಟು ಹತ್ತು ಅಂಕಗಳನ್ನು ಹೊಂದಿರುವಂಥ ಪ್ರಶ್ನೆ ಇದಾಗಿದೆ. ಇನ್ನು ಕೊನೆಯದಾಗಿ ದೃಷ್ಟಿ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಮಾತ್ರ ಇದ್ದಂಥ ಪ್ರಶ್ನೆ, ಹಿಟ್ಲರ್ನ ವಿದೇಶಾಂಗ ನೀತಿಯನ್ನು ವಿವರಿಸಿರಿ ಅಂತ ಇದೆ. ಈ ಥರನಾಗಿ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಪ್ರಶ್ನೆ ಪತ್ರಿಕೆ ಇದ್ದು, ಮುಂದಿನ ಕ್ಲಾಸಿನಲ್ಲಿ ಇತಿಹಾಸ ಪತ್ರಿಕೆ ಮೂರರ ಪ್ರಶ್ನೆ ಪತ್ರಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. Thank you.